ನಮಸ್ಕಾರ ಕರ್ನಾಟಕ. ಇವತ್ತು ನಿಮಗೆಲ್ಲರಿಗೂ ಒಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ಇದು ನಿಮ್ಮ ಒಳ್ಳೇದಕ್ಕೆ ನಾನು ಕೊಡುವಂಥ ಟಾಸ್ಕ್. ಯಾಕೆ ಹೇಳಿದರೆ ನಿಮ್ಮಲ್ಲಿ ಹೆಚ್ಚಿನವರು ಮೋಟಾರ್ ವೆಹಿಕಲ್ನ ಬಳಸ್ತಾ ಇದ್ದೀರಿ. ಕಾರ್ ಬಳಸ್ತಾ ಇರ್ಬೋದು, ಇಲ್ಲ ರಿಕ್ಷಾ ಬಳಸ್ತಾ ಇರ್ಬೋದು, ಇಲ್ಲ ನೀವು ಸ್ಕೂಟ್ರ್ ಬಳಸ್ತಾ ಇರ್ಬೋದು, ಬೈಕ್ ಬಳಸ್ತಾ ಇರ್ಬೋದು. ಹಾಗೆ ನೋಡಿ, ನಿಮ್ಮದು ಒಂದು ಹೊಸ ಬೈಕು ಅಥವಾ ಕಾರು ತಗೊಳ್ತೀರಾ, ಒಂದು ಆರು ತಿಂಗಳು ಒನ್ ಇಯರ್ ಅದರದ್ದು pollution certificate ಇರುತ್ತೆ. ಫಾರ್ ಎಕ್ಸಾಂಪಲ್ ಡಿಸೆಂಬರ್ ತರ್ಟಿ ಫಸ್ಟ್ವರೆಗೆ ನಿಮ್ಮದು pollution certificate ಇರುತ್ತೆ, ತರ್ಟಿ ಫಸ್ಟಿಗೆ ಲ್ಯಾಪ್ಸ್ ಆಗುತ್ತೆ. ಜನವರಿ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕಿಗೆ ದಾರಿಯಲ್ಲಿ ಟ್ರಾಫಿಕ್ ಪೊಲೀಸ್ ಅಡ್ಡ ಹಾಕ್ತಾರೆ, ನಿಮ್ಮ ಗಾಡಿಯಲ್ಲಿ ಆನ್ಲೈನ್ ನೋಡ್ತಾರೆ, ನಿಮ್ಮ ಸರ್ಟಿಫಿಕೇಟ್ ಲ್ಯಾಪ್ಸ್ ಆಗಿದೆ ಅಂತೇಳಿ ಹೇಳಿ ಒಂದೂವರೆ ಸಾವಿರ ರೂಪಾಯಿ pollution certificate ಲ್ಯಾಪ್ಸ್ ಆಗಿದ್ದಕ್ಕೆ ಪೆನಲ್ಟಿ ಹಾಕ್ತಾರೆ. ಈ ಲ್ಯಾಪ್ಸ್ ಅಂದ್ ಈ ನಿಮಗೆ ಪೆನಲ್ಟಿ ಹಾಕುವಂಥದ್ದು ನಿಮ್ಮ ಗಾಡಿ ಗಾಡಿಯಿಂದ ಹೊರಗಡೆ ಹೊಗೆ ಬಂದು ಪೊಲ್ಯೂಷನ್ ಆಗ್ತಾ ಇದೆ ಅಂತೇಳಿ ಅಲ್ಲ, ಬರೀ ಸರ್ಟಿಫಿಕೇಟ್ ಇಲ್ಲ ಅಂತೇಳಿ ಹೇಳಿ ಇವರು ವಸೂಲು ಮಾಡುವಂಥದ್ದು. ಆವಾಗ ನೀವೇನು ಮಾಡ್ತೀರಾ, ಸ್ವಲ್ಪ ತಲೆ ಎಲ್ಲ ಗಿಂಡು ಮಾತಾಡಿ ಒಂದೂವರೆ ಸಾವಿರ ರೂಪಾಯಿಂದ ತೆಗೆದು ಒಂದು ಸಾವಿರ ರೂಪಾಯಿಗೆ ಏಳ್ನೂರೈವತ್ತು ರೂಪಾಯಿಗೆ ಇಲ್ಲ ಐನೂರು ರೂಪಾಯಿಗೆ ಡೀಲ್ ಮಾಡಿ ಪೊಲೀಸ್ ಅಪ್ಪನವ್ರ ಹೊಟ್ಟೆಗೆ ಜೋಬಿಗೆ ಇಷ್ಟು ದುಡ್ಡು ಹಾಕಿ ಬರ್ತೀರಾ. ಇದು ಇಂಡೈರೆಕ್ಟ್ಲಿ ಒಂದಿಷ್ಟು ಕರಪ್ಷನ್ ಮಾಡಲಿಕ್ಕೆ, ರಸ್ತೆಯಲ್ಲಿರುವಂಥ ಪೊಲೀಸ್ನವರುಗಳಿಗೆ ಒಂದಿಷ್ಟು ದುಡ್ಡು ಮಾಡ್ಕೊಳ್ಳೋಕ್ಕೆ ಮಾಡಿಕೊಟ್ಟಂಥ ಕಾನೂನು ಬಿಟ್ಟರೆ ಏನು ನಮ್ಮ ದೇಶದ ವಾತಾವರಣವನ್ನು ಸ್ವಚ್ಛವಾಗಿಟ್ಕೊಳ್ಳಿಕ್ಕೋ ಇಲ್ಲ ಪೊಲ್ಯೂಷನ್ ಫ್ರೀ ಮುಕ್ತವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೋ ಮಾಡಿದಂಥ ಕಾನೂನು ಅಲ್ವೇ ಅಲ್ಲ. ಯಾಕಂತ ಹೇಳ್ತೀನಿ ನೋಡಿ, ನಾನು ಕರ್ನಾಟಕ ಸಾರಿಗೆ ಇಲಾಖೆಗೆ ಆರ್ ಟಿ ಹಾಕಿ ತೆಗೆದೆ. ಎರಡು ಸಾವಿರದ ಆರನೇ ಇಸ್ವಿಯಿಂದ ಎಷ್ಟು ನೀವು ವೆಹಿಕಲ್ ಯಾವುದು ಪೊಲ್ಯೂಷನ್ ಮಾಡ್ತಕ್ಕಂಥ ವೆಹಿಕಲ್, ಹೊಗೆಯನ್ನು ಹೊರಗೆ ಹಾಕಿ ಪೊಲ್ಯೂಷನ್ ಮಾಡ್ತಕ್ಕಂಥ ವೆಹಿಕಲ್ನ ಸೀಸ್ ಮಾಡಿದ್ದೀರಾ, ದಂಡ ವಸೂಲು ಮಾಡಿದ್ದೀರಾ, ಅದನ್ನು ಸ್ಕ್ರ್ಯಾಪಿಗೆ ಹಾಕಿದ್ದೀರಾ ಅಂತ ನೋಡಿ. ಇಷ್ಟರವರೆಗೆ ಇವರು ಅಂದರೆ ಎರಡು ಸಾವಿರದ ಆರರಿಂದ ಹದಿನೇಳರವರೆಗೆ ಎಂಟು ಕೋಟಿ ಇಪ್ಪತ್ತು ಲಕ್ಷದ ಹದ್ ಒಂದು ಸಾವಿರದ ಏಳ್ನೂರು ರೂಪಾಯಿ ದಂಡ ವಸೂಲು ಮಾಡಿದ್ದಾರೆ. ಎಷ್ಟು ಪ್ರಕರಣ? ಮೂವತ್ತ ಮೂರು ಲಕ್ಷ ಅರವತ್ತೈದು ಸಾವಿರದ ಏಳ್ನೂರ ಹದಿಮೂರು ವೆಹಿಕಲನ್ನು ತಪಾಸಣೆ ಮಾಡಿ ಒಂಬತ್ತು ಸಾವಿರದ ಐನೂರ ಎಂಬತ್ತು ಪ್ರಕರಣ ದಾಖಲಿಸಿ ದಂಡ ವಸೂಲು ಮಾಡಿದರೆ ಹೊರತು ಒಂದೇ ಒಂದು ವೆಹಿಕಲ್ ನಿಮ್ಮದು ಪೊಲ್ಯೂಷನ್ಗಿಂತ ಜಾಸ್ತಿ ಪೊಲ್ಯೂಷನ್ ಮಾಡ್ತಾ ಇದ್ದ ಸ್ಕ್ರ್ಯಾಪಿಗೆ ಹಾಕಿದ್ದಾಗಲಿ ದ ಅಥವಾ ಅದನ್ನು ಡಿಸ್ಮಿಸ್ ಮಾಡಿದ್ದಾಗಲಿ ಇಲ್ಲ. ನನ್ನ ಪ್ರಶ್ನೆ ಇಷ್ಟೇ, ಇವತ್ತು ಬೆಂಗಳೂರು, ಧಾರವಾಡ, ಮೈಸೂರು, ಮಂಗಳೂರಿನಂಥ ಮಹಾನಗರಿಗಳಲ್ಲಿ ಈ ನಗರ ವ್ಯಾಪ್ತಿಯೊಳಗೆ ಇರ್ತಕ್ಕಂಥ ಇಂಡಸ್ಟ್ರಿಯಲ್ಗಳು, ಆ ಇಂಡಸ್ಟ್ರಿಯಲ್ಗಳಿಂದ ಹೋಗ್ತಕ್ಕಂಥ ಹೊಗೆ, ಅವುಗಳು ಒಂದೇ ಒಂದು ಎಸ್ ಟಿ ಪಿ ಇಲ್ಲ, ಅವುಗಳಿಂದ ಹೊರಗೆ ಹೋಗ್ತಕ್ಕಂಥ ಡ್ರೈನೇಜ್ಗಳಲ್ಲಿ ಸೇರ್ತಕ್ಕಂಥ ಈ ಕೊಯ್ಲಿ ಬ್ಯಾಕ್ಟೀರಿಯಾಗಳು ಹೊಳೆ, ಕೆರೆ ಎಲ್ಲ ಸೇರಿಕೊಂಡು ಮಾಡ್ತಕ್ಕಂಥ ಮಲಿನ, ಎಷ್ಟು ಮಲಿನ ಆಗ್ತಾ ಉಂಟು. ಇವುಗಳ ಮೇಲೆ ಯಾಕೆ ನೀವು ದಂಡ ವಸೂಲು ಮಾಡಲ್ಲ? ಯಾಕೆ ಇವುಗಳು ನಿಮ್ಮ ಕಾ ನಗರ ಪಾಲಿಕೆ ಕಾರ್ಪೊರೇಷನ್ ವ್ಯಾಪ್ತಿ, ಮಂಗಳೂರು ಕಾರ್ಪೊರೇಷನ್ ವ್ಯಾಪ್ತಿಯ ಒಳಗೆ ಮೂವತ್ತು ವೆಟ್ವೆಲ್ ಇದೆ. ಮೂವತ್ತು ವೆಟ್ವೆಲ್ ನೀರನ್ನು, ಟಾಯ್ಲೆಟ್ ನೀರನ್ನು ಫಿಲ್ಟರ್ ಮಾಡದೆ ಹೊಳೆಗೆ ಬಿಡ್ತಾ ಇದ್ದಾರೆ. ಫಲ್ಗುಣಿ ನದಿಯಲ್ಲಿ ಟಾಯ್ಲೆಟ್ ನೀರು ಸೇರಿಕೊಂಡು ಅಲ್ಲಿ ಮಿಥೇಲ್ ಅನಿಲ ಪ್ರೊಡಕ್ಷನ್ ಆಗಿ ಮೀನುಗಳು ಸಾಯ್ತು ಸತ್ತು ಫ್ಲೋಟಿಂಗ್ ಆಗ್ತಾ ಇದೆ. ಹೊಳೆ ನೀರು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಆಚೆ ಕಡೆಯಿಂದ ಇಂಡಸ್ಟ್ರಿಯಲ್ ವೇಸ್ಟ್ಗಳು ಕೂಡ ಅಲ್ಲಿ ಸೇರ್ಕೊಂಡ್ಬಿಟ್ಟು ಹೊಳೆ ನೀರು ಹಾಳಾಗಿ ಹೋಗಿದೆ. ಇದು ಕಣ್ಣಿಗೆ ಕಾಣಿಸಲ್ವೇ?
ಹಾಗಾದರೆ ಯಾರ ಮೇಲೆ ದಂಡ ಹಾಕಬೇಕು? ಆರೋಗ್ಯ ಅಧಿಕಾರಿಗಳ ಮೇಲೆ ದಂಡ ಹಾಕಬೇಕು, ಕಾರ್ಪೊರೇಷನ್ ಕಮಿಷನರ್ ಮೇಲೆ ದಂಡ ಹಾಕಬೇಕು, ಇಂಡಸ್ಟ್ರಿಯಲ್ ಮೇಲೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತ ಇಂಡಸ್ಟ್ರಿಯಲ್ ಡಿವಿಷನ್ ಒಳಗೆ ಕೂತ್ಕೊಂಡಿರ್ತಾನಲ್ಲ ಡಿ ಡಿ, ಅವ್ರನ್ನ ಏನು ಮಾಡಬೇಕು? ಜೈಲಿಗೆ ಹಾಕ್ತೀರಾ, ನೇಣ್ಗಮ್ಮಕ್ಕೆ ಹಾಕ್ತೀರಾ? ಯಾಕೆ ಮಾಡಲ್ಲ? ಯಾಕೆ ಕಾಮನ್ ಮ್ಯಾನಿಗೆ ಮಾತ್ರ ಸರ್ಟಿಫಿಕೇಟ್ ಇಲ್ಲ ಅಂತೇಳಿ ಹೇಳಿ ಬರೀ ನೀವು ಒಂದೂವರೆ ಸಾವಿರ ರೂಪಾಯಿ ದಂಡ ಹಾಕೋದಿದ್ರೆ ಇದು ರಾಂಗ್ ಅಲ್ವಾ? ಇದಕ್ಕೆ ನಾನು ಹೇಳೋದು ನೋಡಿ, ಕೇಂದ್ರ ಪರಿಸರ ಇಲಾಖೆಯ ಆದೇಶ ಎಲ್ಲವೂ ಇದೆ. ದೇಶದ ಪ ದೇಶದ ಪರಿಸರವನ್ನು ಸ್ವಚ್ಛ ಆಗಿಡಲಿಕ್ಕೆ ಹೊರತು ಕಳ್ಳ ಮಾರ್ಗದಲ್ಲಿ ಅಧಿಕಾರಿಗಳು ದುಡ್ಡು ಮಾಡೋಕ್ಕ ಇಲ್ಲ ಸಾರಿಗೆ ಇಲಾಖೆಗೆ ಒಂದಿಷ್ಟು ದುಡ್ಡು ಮಾಡ್ಕೊಳ್ಳೋಕ್ಕೆ ಮಾಡ್ಕೊಂಡಂಥ ಕಾನೂನು ಮಾಡ್ಕೊಳ್ಳಿ ಅಂತ ಎಲ್ಲೂ ಹೇಳಿಲ್ಲ. ನಾನು ಈ ಮೂಲಕ ಕರ್ನಾಟಕದ ಎಲ್ಲ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಇವತ್ತೇ ಇದು ಕೋರ್ಟಿಗೆ ಹೋದರೆ ಆಗುವಂಥ ವ್ಯವಸ್ಥೆ ಅಲ್ಲ. ಯಾಕಂದರೆ ಇದು ಶಾಸನ ಸಭೆಯಲ್ಲಿ ಆಗ್ತಕ್ಕಂಥ ತಿದ್ದುಪಡಿ ಆಗಬೇಕು, ಕೋರ್ಟಲ್ಲಿ ಹೋದರೆ ಆಗೋದಿಲ್ಲ. ನೀವೆಲ್ಲರೂ ನಮ್ಮ ಸಾರಿಗೆ ಸಚಿವರಾದಂಥ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರಿಗೆ, ಹಾಗೆ ಅರಣ್ಯ ಸಚಿವರು, ಅರಣ್ಯ ಮತ್ತು ಪರಿಸರ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೆ, ಹಾಗೆ ಇಲ್ಲಿಯ ಸೆಕ್ರೆಟರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ವಿರೋಧ ಪಕ್ಷದ ನಾಯಕರಿಗೆ ಇಮೇಲ್ ಚಳುವಳಿಯನ್ನು ಮಾಡಿ, ಪತ್ರ ಚಳುವಳಿಯನ್ನು ಮಾಡಬೇಕು, ಪೋಸ್ಟ್ ಕಾರ್ಡ್ ಚಳುವಳಿಯನ್ನು ಮಾಡಿ, ಈ ಕಾನೂನು ತೆರವು ತೆಗೆದು ಇದನ್ನು ತೆಗೆದು ಹಾಕಬೇಕು. ರಸ್ತೆ ನಿಲ್ಲಿಸಿ ಲ್ಯಾಪ್ಸ್ ಆಗಿದೆ ಅಂತೇಳಿ ಒಂದೂವರೆ ಸಾವಿರ ವಸೂಲು ಮಾಡ್ತಾರಲ್ಲ, ಇದನ್ನು ತೆಗೆದು ಹಾಕಬೇಕು. ಬೇಕಾದರೆ ಕೆಲಸ ಮಾಡಿ, ಸರ್ಟಿಫಿಕೇಟ್ ಇಲ್ವಾ, ಸರ್ಟಿಫಿಕೇಟನ್ನು ತಂದು ಪೊಲೀಸ್ ಸ್ಟೇಷನ್ಗೆ ತೋರ್ಸಪ್ಪ, ಸರ್ಟಿಫಿಕೇಟ್ ಅಪ್ಡೇಟ್ ಮಾಡ್ಕೋ ಅಷ್ಟೇ. ಸರ್ಟಿಫಿಕೇಟ್ ಒಂದೇ ದಿವಸ ಸರ್ಟಿಫಿಕೇಟ್ ಇಲ್ಲ ಅಂತೇಳಿ ಒಂದೂವರೆ ಸಾವಿರ ಕಾನೂನು ಇದು ವಸೂಲು ಮಾಡುವಂಥದ್ದು ತಪ್ಪು. ಈ ಕಾನೂನನ್ನು ತಿದ್ದುಪಡಿ ಮಾಡಬೇಕು, ಇದನ್ನು ತೆರವು ಮಾಡಲೇಬೇಕಂತೇಳಿ ಹೇಳಿ ನೀವೆಲ್ಲರೂ ಪ್ರತಿ ಹೆಚ್ಚು ಕಡಿಮೆ ನನ್ನ ಲೆಕ್ಕದಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಒಂದು ಮೂರು ಕೋಟಿಗಿಂತ ಹೆಚ್ಚು ಜನ ನೀವು ವೆಹಿಕಲ್ ವಸೂ ರನ್ ಮಾಡೋರಿದ್ದೀರಿ. ನೀವೆಲ್ಲರೂ ಪತ್ರ ಬರೀರಿ, ನಿಮ್ಮ ಒಳ್ಳೆಯದಕ್ಕೆ. ಯಾರೋ ಪೊಲೀಸರು ಅಡ್ಡ ಹಾಕಿದೆ ಅಂತ ಪೊಲೀಸನ್ನು ಬೈಕೊಂಡು ಬರೋದು, ಇಲ್ಲ ಅದಕ್ಕೆ ಡೀಲ್ ಮಾಡ್ಕೊಳ್ಳೋದು ಅಥವಾ ಕಟ್ಟೆ ಪುರಾಣ ಮಾಡ್ತಾ ಕುತ್ಕೊಳ್ಳುವಂಥದ್ದಲ್ಲ. ನಿಮ್ಮ ಖರ್ಚಾಗೋದು ಐವತ್ತು ಪೈಸದ ಕಾರ್ಡು, ಇಲ್ಲ ಒಂದು ರೂಪಾಯಿ ಒಂದು ಒಂದು ಇಮೇಲ್ ಅಷ್ಟೇ. ಇಮೇಲ್ ಚಳುವಳಿ ಮಾಡಿ ಈ ಒಂದು ಅನಿಷ್ಟ ಪದ್ಧತಿ ಇವತ್ತು ನಿಲ್ಲೇಬೇಕು. ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರೇ, ಹಾಗೆ ಈಶ್ವರ್ ಖಂಡ್ರೆ ಅವರೇ, ಪರಿಸರ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರೇ, ನೀವು ಒಳ್ಳೆಯವರಿದ್ದೀರಿ, ತುಂಬ ಪರಿಸರಕ್ಕೆ ಒಳ್ಳೆಯ ಕೊಡುಗೆ ಕೊಡ್ತಾ ಇದ್ದೀರಿ. ಆದರೆ ಇಂಥ ಅವೈಜ್ಞಾನಿಕವಾದಂಥ ಒಂದು ಕಾನೂನನ್ನು ಹಾಕ್ಕೊಂಡು ಇಷ್ಟು ವರ್ಷ ಕರ್ನಾಟಕದ ಜನರನ್ನು ಹಿಂಸೆ ಮಾಡಿದ್ದು ಸಾಕು ಈ ಹಿಂದಿನ ಸರ್ಕಾರಗಳು. ನೀವು ಈ ಇವತ್ತಿಗೆ ಇದನ್ನು ತಿದ್ದುಪಡಿ ತಂದು ಕರ್ನಾಟಕದ ಜನತೆಗೆ ರಿಲೀಫ್ ಕೊಡಬೇಕು. ಯಾವ ವೆಹಿಕಲ್ ಪೊಲ್ಯೂಷನ್ ಮಾಡ್ತಾ ಇದೆ ನೋಡಿ, ಅಂಥ ವೆಹಿಕಲ್ನ ಸೀಸ್ ಮಾಡಿ ಸ್ಕ್ರ್ಯಾಪಿಗೆ ಹಾಕಿ, ಇಲ್ಲ ಬುಲ್ಡೋಜ್ ಮಾಡಿ ಪುಡಿ ಮಾಡಿ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ. ಆದರೆ ಸರ್ಟಿಫಿಕೇಟ್ ಲ್ಯಾಪ್ಸ್ ಆಗಿದೆ ಅಂತೇಳಿ ಒಂದೂವರೆ ಸಾವಿರ ಬಡಪಾಯಿ ಪ ಇವತ್ತು ಹತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ಳಿಕ್ಕೆ ದುಡಿಯೋರು, ಹನ್ನೆರಡು ಸಾವಿರ ರೂಪಾಯಿಗೆ ರಿಕ್ಷಾ ಸಂಬಳ ದುಡಿಯೋರು, ರಿಕ್ಷಾ ಡ್ರೈವರ್ಗಳು ಆಯಾ ದಿವಸ ದುಡ್ಕೊಂಡು ಬಂದು ಹಾಲು, ಮೊಟ್ಟೆ, ತರಕಾರಿ, ಬ್ರೆಡ್ ತಗೊಂಡ್ಬಂದು ಮಕ್ಕಳನ್ನು ಸಾಕುವವರಿದ್ದಾರೆ. ಅವ್ರ ಹತ್ರ ಎಲ್ಲ ಒಂದೂವರೆ ಸಾವಿರ ರೂಪಾಯಿ ಬರೀ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಪೊಲ್ಯೂಷನ್ ಲ್ಯಾಪ್ಸ್ ಆಗಿದೆ, ಸರ್ಟಿಫಿಕೇಟ್ ಇಲ್ಲ ಅಂತ ವಸೂಲು ಮಾಡಿ ಅವ್ರು ಶಾಪ ಹಾಕಲ್ವೇನ್ರಿ? ಅದು ಅದು ರಾಂಗು. ಇದನ್ನು ಬದಲಾವಣೆ ಮಾಡಬೇಕು. ನೀವು ಮಾಡ್ತೀರನ್ನುವಂಥ ಭರವಸೆ ನನಗಿದೆ. ನಮಸ್ಕಾರ.